ಆಪರೇಷನ್ ಸಿಂದೂರ ಯಶಸ್ವಿ ಹಿನ್ನೆಲೆ ಚಿತ್ರದುರ್ಗದ ಕನಕ ವೃತ್ತದಲ್ಲಿ ಮ್ಯಾರಥಾನ್ ಓಟ ಹಮ್ಮಿಕೊಳ್ಳಲಾಗಿತ್ತು. ಶನಿವಾರ ಬೆಳಗ್ಗೆ 9 ಗಂಟೆಗೆ ದೇವರಾಜ ಅರಸು ಶಿಕ್ಷಣ ಸಂಸ್ಥೆ ಇವರ ವತಿಯಿಂದ ಆಪರೇಷನ್ ಸಿಂದೂರ ಯಶಸ್ವಿ ಹಿನ್ನೆಲೆ ಈ ಒಂದು ಮ್ಯಾರಥಾನ್ ಓಟ ಹಮ್ಮಿಕೊಂಡಿದ್ದು ದೇವರಾಜ ಅರಸು ಶಿಕ್ಷಣ ಸಂಸ್ಥೆಯ ನಿರ್ದೇಶಕರು ಮತ್ತು ಶಾಸಕ ಎಂ ಚಂದ್ರಪ್ಪ ಅವರು ಆಗಮಿಸಿ ಹಸಿರು ನಿಶಾನೆ ತೋರಿಸುವ ಮೂಲಕ ಈ ಒಂದು ಮ್ಯಾರಥಾನ್ ಓಟಕ್ಕೆ ಚಾಲನೆ ನೀಡಿದ್ದರು. ಸುಮಾರು 4000ಕ್ಕೂ ಅಧಿಕ ವಿಧ್ಯಾರ್ಥಿಗಳು ಈ ಒಂದು ಮ್ಯಾರಥಾನ್ ಓಟದಲ್ಲಿ ಪಾಲ್ಗೊಂಡಿದ್ದು ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆಗಳನ್ನು ಕೂಗುವ ಮೂಲಕ ಈ ಒಂದು ಮ್ಯಾರಥಾನ್ ಓಟದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಹೊಳಲ್ಕೆರೆ ರಸ್ತೆ, ಸಂಗೊಳ್ಳಿ ರಾಯಣ್ಣ ವೃತ್ತ, ಗಾಂಧಿ ವೃತ್ತ, ಎಸ್ಬಿಎಂ ವೃತ್ತದ ಮುಖಾಂತರವಾಗಿ ಒನಕೆ ಓಬವ್ವ ವೃತ್ತಕ್ಕೆ ಮ್ಯಾರಥಾನ್ ಓಟ ಬಂದು ತಲುಪಿ ಅಂತ್ಯವಾಗಿದ್ದು ಓಬವ್ವ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಭಾರತ ದೇಶದ ಆಪರೇಷನ್ ಸಿಂದೂರದ ಕುರಿತು ರೂಪಕ ಪ್ರದರ್ಶನ ಸಹ ಹಮ್ಮಿಕೊಂಡಿದ್ದು ಭಾರತೀಯ ಸೈನಿಕರು ಪಾಕ್ ವಿರುದ್ಧ ಹೋರಾಟದ ರೀತಿಯಲ್ಲಿ ಮತ್ತು ಉಗ್ರರನ್ನು ಬೇಟೆಯಾಡಿದ ರೀತಿಯಲ್ಲಿ ವಿಧ್ಯಾರ್ಥಿಗಳು ಮನ ಮುಟ್ಟುವಂತೆ ರೂಪಕ ಪ್ರದರ್ಶನ ನೀಡಿದ್ದು ನೋಡುಗರ ಕಣ್ಮನ ಸೆಳೆಯುವಂತಿತ್ತು. ಇನ್ನು ಈ ಸಂದರ್ಭದಲ್ಲಿ ದೇವರಾಜ ಅರಸು ಶಿಕ್ಷಣ ಸಂಸ್ಥೆಯ ನಿರ್ದೇಶಕರು ಮತ್ತು ಶಾಸಕ ಎಂ ಚಂದ್ರಪ್ಪ, ಸಂಸ್ಥೆಯ ಸಿಇಒ MC Raghuchandan, Challakere DRDO ವಿಜ್ಞಾನಿ ಮಹೇಶ್ ಬಾಬು, ವೆಂಕಟೇಶ್ವರ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಶಿವಕುಮಾರ್ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ಮತ್ತು ವಿಧ್ಯಾರ್ಥಿಗಳು ಹಾಜರಿದ್ದರು.
ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಎದ್ದಾಡಬಾರ್ದು, ಎಲ್ಲರೂ ಕೂತ್ಕೋಬೇಕು. ಶ್ರೀಧರ್, ತಿಪ್ಪೇಸ್ವಾಮಿ, ಅಲ್ಲಿ ನಿಂತಿರ್ತಕ್ಕಂಥ ವಿದ್ಯಾರ್ಥಿ ಪ್ರಕಾಶ್ ನೋಡಿ, ನಿಮ್ಮ ಅಲ್ಲಿ ನೋಡಿ ಹಿಂಭಾಗದಲ್ಲಿ ವಿದ್ಯಾರ್ಥಿಗಳು.
ಭಾರತ್ ಮಾತಾ ಕಿ. ಬಂಧುಗಳೇ, ತಮಗೆಲ್ಲ ತಿಳಿದಿರುವ ಹಾಗೆ ನಡುವಿನ ಆಪರೇಷನ್ ಸಿಂಧೂರ ಈ ಒಂದು ರೂಪಕ ನಮ್ಮ ಸರ್ಕಾರ ಪಂಚ ನಿರ್ಣಯಗಳನ್ನು ಕೈಗೊಂಡಿತು. ಪಾಕಿಸ್ತಾನಕ್ಕೆ ಹರಿಯುವ ಸಿಂಧೂ ನದಿ ತಡೆಯುವುದು, ಅಟಾರಿ ವಾಘಾ ಗಡಿಯನ್ನು ಮುಚ್ಚುವುದು, ಪಾಕಿಸ್ತಾನದ ಪ್ರಜೆಗಳಿಗೆ ದ್ವಿಪಕ್ಷೀಯ ರಾಜತಾಂತ್ರಿಕ ಸಿಬ್ಬಂದಿಗಳ ಸಂಬಂಧವನ್ನು ಕಡಿದು ಹಾಕುವುದು ಎಂದು ಭಾರತ ಕೇಂದ್ರ ಸರ್ಕಾರ ಪಂಚ ನಿರ್ಣಯಗಳನ್ನು ಕೈಗೊಂಡಿತ್ತು. ಸಿಂಧು ಸಹಿಸುವುದಿಲ್ಲ.
ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಸಿಂಧು ಭಾರತ ದೇಶದ ಸಾಧನೆಯ ಪ್ರತೀಕ, ಶಾಂತಿ, ನಿಷ್ಠೆ ಮತ್ತು ಭದ್ರತೆಯ ಸಂಕೇತವಾಗಿ ಸೇನೆಯ ಅಸಾಧಾರಣ ಸಂಕೇತ. ಭಾರತದ ಮಿಲಿಟರಿ ಪಡೆ ದಾಳಿ ಮಾಡಿತ್ತು. ये ಟ್ರೇಲರ್ ಹೈ, ಪಿಕ್ಚರ್ ಅಭಿ ಬಾಕಿ ಹೈ. ಧರ್ಮದ ಹೆಸರಲ್ಲಿ ಭಾರತ ದೇಶದ ಭಾವೈಕ್ಯತೆಗೆ ಧಕ್ಕೆ ಮಾಡುತ್ತಿರುವ ಪಾಕಿಸ್ತಾನ ಘೋಷಿತ ಉಗ್ರಗಾಮಿಗಳನ್ನು ಹೆಡೆಮುರಿ ಮುಂತಾದವು ನಮ್ಮ ಭಾರತ ದೇಶದ ಹೆಮ್ಮೆಯ ಯುದ್ಧ ವಿಮಾನಗಳು. ಆಕಾಶ್, S-400, ಮುಂತಾದ ಯುದ್ಧ ಸಲಕರಣೆಗಳು, ಸಾಗಾಣಿಕೆಯ ವಿಮಾನಗಳು. ಭಯೋತ್ಪಾದನೆ ವಿರುದ್ಧದ ಭಾರತದ ಹೊಸ ನೀತಿ ಮತ್ತು ನ್ಯಾಯಕ್ಕಾಗಿ ದೇಶದ ಪ್ರತಿಜ್ಞೆಯಾಗಿದೆ.